ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಪುನರ್ಪುಳಿ ಜ್ಯೂಸಿನ ಜೊತೆಗೆ ಸಾಮಾನ್ಯ ಪಿತ್ತ ಜಾಸ್ತಿಯಾಗಿದ್ದರೆ ಈ ಪುನರ್ಪುಳಿ ಜ್ಯೂಸನ್ನು ಮಾಡ್ಕೊ ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಪುನರ್ಪುಳಿ ಈ ಈ ಒಂದು ಸಿಪ್ಪೆ ಬಂದು ಎಲ್ಲ ಪ್ರಾವಿಸನ್ ಸ್ಟೋರ್ಗಳು ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಯ್ಯಪ್ಪ, ಫಸ್ಟು ನಮ್ಮ ಹುಡುಗಿಗೆ ಬರ್ತಡೇ ವಿಶ್ ತಿಳಿಸ್ಬಿಡೋಣ. ತ್ರಿಷಿಕಾ ತ್ರಿಷಿಕಾ ಮಗಳೇ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ವಿಶ್ you happy birthday ಮಗಳೇ. ನಿಮ್ಮ ಅಪ್ಪ ಅಮ್ಮ ನಿನ್ನ ಮೇಲೆ ತುಂಬ ಆಸೆ ಕನಸುಗಳಂತೂ ಖಂಡಿತ ಇಟ್ಕೊಂಡಿರ್ತಾರೆ. ಆ ಭಗವಂತ ಆಸೆ ಕನಸುಗಳನ್ನು ಈಡೇರೋದಕ್ಕೆ ಎಲ್ಲವೂ ದಾರಿ ಮಾಡಿಕೊಳ್ಳಿ. ನಿನ್ನ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಮಗಳೇ. ಹ್ಯಾಪಿ ಬರ್ಡೇ ತ್ರಿ ತ್ರಿಷಿಕಾ. ದೇವ್ರು ಒಳ್ಳೇದು ಮಾಡಲಿ. ಇವ್ರಿಗೆ ತುಂಬ ದಿನದಿಂದ ಕಮೆಂಟ್ ಬರ್ತಾನೆ ಇತ್ತು, ಬರ್ಡೇ ಇದೆ ಮೇಡಮ್ ಮೂವತ್ತನೇ ತಾರೀಕು ವಿಶ್ ಮಾಡಿ ಅಂತ. ಅದಕ್ಕೆ ಒಂದಿನ ಮುಂಚಿತವಾಗಿ ವಿಶ್ ಮಾಡ್ತಾಯಿದ್ದೀನಿ. ದೇವರು ನಿಂಗೆ ತುಂಬ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಬೆಡ್ಶೀಟು, ದಿಂಬಿನ ಕವರು, ಮ್ಯಾಟ್ಗಳು, ಕಾಲುಸ ಮ್ಯಾಟ್ ಎಲ್ಲನೂ ತೆಗೆದು ವಾಶ್ ಮಾಡೋಕ್ಕಾಗಿ ಮನೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಮನೆಯ ಹೋಮ್ ಟೂರ್ ಮಾಡಬೇಕಾಗಿತ್ತು. ಫಸ್ಟ್ ಆಲ್ರೆಡಿ ನಾನು ಮಾಡಿದ್ದೀನಿ. ಈ ಮನೆಗೆ ಬಂದು ವಸ್ತ್ರಲ್ಲಿ ಮನೆ ಮಾತ್ರ ತುಂಬ ದೊಡ್ಡದಾಗಿದೆ, ಎಲ್ಲ ಅನುಕೂಲವೂ ಇದೆ, ಇಲ್ಲ ಅಂತ ಹೇಳಲ್ಲ. ತುಂಬ ಹಳೆಯ ಮನೆ, ಬಟ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಶೀತದ ವಾತಾವರಣ, ಗೋಡೆ ಎಲ್ಲ ಉದುರುತ್ತಾ ಇದೆ. ಆ ಕಾರಣಕ್ಕೋಸ್ಕರ ಸದ್ಯದಲ್ಲೇ ಮನೆ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ದೇವರ ಆಶೀರ್ವಾದ, ಸ್ವಂತ ಮನೆ ಏನಾದ್ರು ತಗೊಳ್ಳೋ ಆ ಸೌಭಾಗ್ಯ ಏನಾದರೂ ಹಣೆಯಲ್ಲಿ ಬರೆದಿತ್ತು ಅಂತಂದರೆ ಖಂಡಿತ ಅದಕ್ಕೆ ಟ್ರೈ ಮಾಡ್ತೀವಿ. ಬನ್ನಿ, ಇವತ್ತು ಪುನರ್ಪುಳಿ ಜ್ಯೂಸನ್ನು ಮಾಡ್ಕೊಂಡು ಕುಡ್ಕೊಂಡು ಉಳಿದಿದ್ದ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ನಾಲ್ಕು ಮಾತಾಡೋಣ ಅಂತ. ಹೊಸ ವರ್ಷ ಬಂತು, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕೆಲವರಲ್ಲಿ ದುಃಖ ದುಮ್ಮಾನಗಳು, ಕೆಲವರು ಖುಷಿಗಳು ಎಲ್ಲ ಇರುತ್ತೆ ಈ ವರ್ಷದಲ್ಲಿ. ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಕಳೆದು ಹೋ ಕಳೆದು ಹೋಗಿರುವಂತಹ ಒಂದು ಸುಖ ಸಂತೋಷ ಕಳ್ಕೊಂಡಿರೋರಿಗೆ ಸಿಕ್ಕಲಿ, ಸಿಕ್ಕಿರೋರಿಗೆ ಸುಖ ಸಂತೋಷ ಮತ್ತೊಂದು ಸ್ವಲ್ಪ ಮಗದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಒಳ್ಳೇದು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಿಗೆ ಅನುಕೂಲಕ್ಕೆ ತಕ್ಕ ಹಾಗೆ, ನಮ್ಮ ಮನಸ್ಸಿನ ಭಾವನೆಗೆ ತಕ್ಕಾಗಿ ಪ್ರತಿಯೊಂದು ಸಿಗಲಿ, ಪ್ರತಿಯೊಂದು ನಡೀಲಿ ಅಂತ ಹೇಳ್ತೀನಿ. ಈ ಒಂದು ಹೊಸ ವರ್ಷದಲ್ಲಿ ಹೆಣ್ಮಕ್ಳಿಗೆ ನಾಲ್ಕು ಮಾತುಗಳನ್ನು ಹೇಳೋಣ ಅಂತ. ನಾಲ್ಕು ಮಾತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋಬೇಕು. ಹೆಣ್ಮಕ್ಳು ದರಿದ್ರ, ಹೆಣ್ಮಕ್ಳು ಅದೃಷ್ಟವಂತರು. ಹೆಣ್ಮಗಳು ನನ್ನ ಜೀವನಕ್ಕೆ ಬಂದಮೇಲೆ ನಾನು ದರ ಆದೆ. ಹೆಣ್ಮಗಳು ಇವಳು ಯಾವ ಗಳಿಗೆ ನನ್ನ ಮನೆ ಕಾಲಿಟ್ಲು, ನನ್ನ ಮನೆ ದರಿದ್ರ ಬಂತು, ನನ್ನ ಮಗನ ಜೀವನ ಹಾಳಾಯಿತು. ಹೆಣ್ಮಕ್ಳು ಅಬ್ಬಾ, ಇಂಥವಳಿದ್ರೆ ಇಂಥವಳು ಉಡ್ಬೇಕು ಕಣಯ್ಯ, ಹೆಣ್ಮಗು ಅಪ್ಪ ಅದೃಷ್ಟವಂತೆ. ಎಲ್ಲರೂ ಈ ಮಾತನ್ನು ಹೇಳ್ತಾರೆ. ಹೆಣ್ಮಕ್ಳಿಗೆ ಅದೃಷ್ಟ, ಹೆಣ್ಮಕ್ಳಿಗೆ ದರಿದ್ರ, ಹೆಣ್ಮಕ್ಳಿಗೆ ನತದೃಷ್ಟೆ ಅಂತನ್ನೋರು ಅನ್ನೋರು ಗಂಡ್ಮಕ್ಳು ಏನು? ಹಾಗಾದರೆ ಗಂಡ್ಮಕ್ಳು ಏನೂ ಇಲ್ವಾ? ಆದಿನೂ ಹೆಣ್ಣೆ ಅಂತ್ಯನೂ ಎಣ್ಣೆ ಅಂತ ಅನ್ಬೇಕಾದ್ರೆ ಗಂಡಿಗೇನು ಇಲ್ವಾ? ಗಂಡಿನೇನಂತ ಕರೀತಾರೆ? ಏನು ಗೊತ್ತಿಲ್ಲ. ಇದಕ್ಕೆ ಒಂದು ಉತ್ತರ ಹಾಕಿ. ಸಾಮಾನ್ಯವಾಗಿ ಎಲ್ಲದಕ್ಕೂ ಹೆಣ್ಣು ಹೋಲಿಸ್ತಾರೆ. ಹೆಣ್ಣಿಲ್ಲ ಅಂದರೆ ಜಗತ್ತೇ ಇಲ್ಲ ಅಂತ ನಾನು ಯಾವಾಗಲೂ ಅದಕ್ಕೇ ಹೇಳೋದು. ಆದಿ ಅಂತ್ಯ ಅವಳೇ ಆದರೆ ಇನ್ನೇನು ಹೇಳಿ, ಹೌದಲ್ವಾ? ಕೆಲವೊಂದು ಹೆಣ್ಮಕ್ಳು ಮಾಡೋ ತಪ್ಪುಗಳಿಂದ ಗಂಡನಿಗೆ ದಟ್ಟ ದಾರಿದ್ರ್ಯ ಬರುತ್ತೆ, ಮನೆಯಲ್ಲಿ ಏಳಿಗೆ ಆಗೋದಿಲ್ಲ, ಮನೆಗೂ ಸಹ ಒಳ್ಳೆಯದಾಗೋದಿಲ್ಲ. ಕೆಲವೊಂದು ಆಚಾರ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗುತ್ತೆ. ಏ ಹೆಂಗೆ ಬರುತ್ತೆ ದರಿದ್ರ, ನನ್ನ ಗಂಡನಿಗೆ ನಾನು ಲಕ್ಷ್ಮೀ ಸ್ವರೂಪ ಅಲ್ವಾ, ಅದು ಹೆಂಗೆ ಬಂದ್ಬಿಡತ್ತೆ ಅಂತ ಪ್ರಶ್ನೆಗಳು ಕೇಳೋದುಂಟು. ಅದ್ರ ಬಗ್ಗೆನೂ ಮಾತಾಡ್ತೀನಿ. ಈಗ ದೋಸೆಗೆ ಉದ್ದಿನಕಾಳು, ಕಡಲೆಕಾಳು, ಕಡಲೆಬೇಳೆ, ಮೆಂತ್ಯ, ಸಾಬುದಾನ, ಅಕ್ಕಿ ಎಲ್ಲನೂ ನೆನೆ ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದೇ ಇರೋ ಉದ್ದಿನ ಕಾಳನ್ನು ಹಾಕ್ತಾಯಿದ್ದೀನಿ. ಇದನ್ನು ನೆನೆ ಹಾಕ್ಬಿಟ್ಟು ಸಂಜೆ ರುಬ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನೆನೆಕಿಡ್ತಾ ಇದ್ದೀನಿ. ಬನ್ನಿ ಹೆಣ್ಮಕ್ಳ ಬಗ್ಗೆ ಮಾತಾಡೋಣ. ಹೆಣ್ಮಕ್ಳು ಅಂದ ತಕ್ಷಣವೇ ಕೆಲವು ಗಂಡು ಹೆಣ್ಮಕ್ಳು ಗಂಡು ಮಕ್ಳು ಏನು ಮಾಡ್ತಾರೆ, ಏ ಎಲ್ಲನೂ ಮನೆಗೆ ತಂದಾಕಿದ್ದೀನಿ ನಾನು, ನಿನಗೇನೋ ಖರ್ಚಿದೆ, ನಿನಗೇನು ದುಡ್ಡು ಬೇಕು ಅಂತ ಕೇಳ್ತಾರೆ. ಹೆಣ್ಮಕ್ಳು ದುಡ್ಡು ಕೇಳಿದ ತಕ್ಷಣ ಹೆಣ್ಮಕ್ಳು ಏನೋ ಖರ್ಚೇ ಇರೋದಿಲ್ವಾ, ಹೆಣ್ಮಕ್ಳು ದುಡ್ಡೇ ಕೇಳೋ ಹಂಗಿಲ್ವಾ, ಎಲ್ಲನೂ ತಂದಾಕ್ಬಿಟ್ರೆ ಆಗೋಯ್ತಾ, ಬೇರೆ ಏನೂ ಇರೋದಿಲ್ವಾ? ಆ ಒಂದು ಅಭಿಪ್ರಾಯದಲ್ಲಿ ಗಂಡು ಮಕ್ಕಳಿದ್ರೆ ಹೆಣ್ಮಕ್ಳಿಗೆ ತನ್ನದೇ ಆದ ಕೆಲವೊಂದು ಖರ್ಚುಗಳು ಬೆ ಇರುತ್ತೆ. ಒಂದು ಐನೂರು ಸಾವಿರನೋ ಬೇಕಾಗಿರುತ್ತೆ. ಏನು ಮಾಡೋಕ್ಕಾಗುತ್ತೆ ಅವಾಗ? ಏನಾದರೂ ಸರಿ ಪ್ಯಾಂಟನ್ ಜೋಬಲ್ಲಿ ಪಟಾಯಿಸೋದೆ ದುಡ್ಡು ಅಲ್ವಾ? ತಪ್ಪು ಅಂತ ಖಂಡಿತ ನಾನು ಹೇಳೋದಿಲ್ಲ, ಹಾಗನ್ಬಿಟ್ಟು ಸರಿ ಅಂತಲೂ ಹೇಳೋದಿಲ್ಲ. ಹಾಗಾದರೆ ಇನ್ನೆಂತ ಹೇಳ್ತೀನಿ, ಕದೀರಿ, ಕದಿಯೋದು ಕದೀತೀರಾ, ಆದರೆ ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ಕದೀರಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಒತ್ತಲದ ಒತ್ತಿನಲ್ಲಿ ಗಂಡಸರ ಜೋಬಿಗೆ ಹೆಣ್ಮಕ್ಳುಗಳು ಕೈ ಹಾಕಿದ್ರೆ ದುಡ್ಡು ನಿಲ್ಲೋದಿಲ್ಲ, ಗಂಡನಿಗೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ. ಯಾಕೆಂದರೆ ಹೆಣ್ಮಕ್ಳು ಕೈ ಹಾಕಿದ ತಕ್ಷಣ ದರಿದ್ರ ಬರುತ್ತೆ ಅಂತ ಹೇಳೋದಿಲ್ಲ, ಒತ್ತಲ್ಲದ ಒತ್ತಿನಲ್ಲಿ ಕೈ ಹಾಕಿದ್ರೆ ದರಿದ್ರ ಬರುತ್ತೆ ಅಂತ ಹೇಳೋದು. ಸಾಮಾನ್ಯವಾಗಿ ಪುಟ್ಟ ಪುಟ್ಟ ಮಕ್ಕಳ ಕೈಯಲ್ಲಿ ಪರ್ಸ್ ಒಳಗಡೆಯಿಂದ ದುಡ್ಡನ್ನು ತರಿಸ್ಬಾರ್ದು, ಗಲ್ಲಾಪೆಟ್ಟಿಗೆ ಒಳಗಡೆ ಕೈ ಹಾಕಿಸ್ಬಾರ್ದು. ಬೀರು, ಕ್ಯಾಶ್ ಬೀರು ನಾವೇನು ಇಟ್ಟಿರ್ತೀವಿ ಮನೆ ಒಳಗಡೆ, ಅದರೊಳಗಡೆ ಮಕ್ಳಿಗೆ ಹೇಳ್ಬಿಟ್ಟು ಹೇ ಅಲ್ಲಿ ದುಡ್ಡು ಇಟ್ಟಿದ್ದೀನಿ ತಗೊಂಬ, ಇಲ್ಲಿ ದುಡ್ಡು ಇಟ್ಟಿದ್ದೀನಿ ತಗೊಂಬ, ವ್ಯಾನಿಟಿ ಬ್ಯಾಗಲ್ಲಿ ದುಡ್ಡು ಇಟ್ಟಿದ್ದೀನಿ ತಗೊಂಬ ಅಂತ ಹೇಳ್ತಾರಲ್ಲ, ಆ ದೊಡ್ಡ ತಪ್ಪನ್ನು ಯಾರೂ ಮಾಡಬೇಡಿ ಅಂತ ಹೇಳ್ತೀನಿ. ಇದರಿಂದ ದುಡ್ಡು ನಿಲ್ಲಲ್ಲ. ಯಾಕೆ ಗೊತ್ತಾ? ಮಕ್ಕಳ ಮನಸ್ಸು ಚಂಚಲ, ಈಗಿದ್ದ ಮನಸ್ಸು ಇನ್ನೊಂದು ಗಳಿಗೆ ಇರೋದಿಲ್ಲ ಅಲ್ವಾ? ಹಂಗೇನೆ ದುಡ್ಡು ಅಷ್ಟೇ ಹಾರ್ಕೊಂಡು ತೂರ್ಕೊಂಡು ಕುಣಿದಾಡ್ಕೊಂಡು ನೆಕ್ಕೊಂಡು ಹೋಗ್ತಾ ಇರುತ್ತೆ ಅನ್ನೋಕ್ಕೆ ಕಾ ಹೇಳ್ತಾ ಇದ್ದೀನಿ. ಇನ್ನು ಹೆಣ್ಮಕ್ಳು ಅಂದ ತಕ್ಷಣವೇ ಅಪ್ಪನ ಮನೆ ಮದುವೆ ಟೈಮಲ್ಲಿ ಗಂಡ ಆಗಿರೋನು ಸುಮಾರು ಸೀರೆಗಳನ್ನ ತೆಗೆದುಕೊಟ್ಟಿರ್ತಾರೆ. ಮುಖ್ಯವಾಗಿ ಅಲ್ಲಿ ಏನಂತ ಅರ್ಶಿಣ ಶಾಸ್ತ್ರ ಸೀರೆ, ಹಪ್ಳದ ಹಪ್ಳ ಶಾಸ್ತ್ರ ಅಂತಲ್ಲ, ವಿಳ್ಳೆ ಶಾಸ್ತ್ರ ಸೀರೆ, ಅಂದರೆ ಹೆಣ್ಣು ನೋಡೋಕ್ಕೆ ಅಂತ ಅಂದ್ಬಿಟ್ಟು ಸೀರೆ ಉಡಿಸ್ಬಿಟ್ಟು ಹೋಗ್ತಾರಲ್ಲ ಅದು, ಧಾರೆ ಸೀರೆ. ಈ ಮೂರು ಅಥವಾ ಐದು ಸೀರೆಗಳನ್ನು ಕೊಟ್ಟಿರ್ತಾರೆ. ಕೆಲವ್ರ ಮನೆತನದಲ್ಲಿ ಐದು ಸೀರೆ ಕೊಡ್ತಾರೆ, ಕೆಲವೊಂದು ಮನೆತನಗಳಲ್ಲಿ ಮೂರು ಸೀರೆ ಕೊಡ್ತಾರೆ. ಇವನ್ನ ತುಂಬ ಜೋಪಾನವಾಗಿ ಇಟ್ಕೊಳ್ಳಿ. ಹಳೇದಾಯಿತು ಅಂತ ಯಾರಿಗೂ ಕೊಡೋಕೆ ಹೋಗಬೇಡಿ. ಅಥವಾ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ, ನಾನು ನೀನು ಈ ಸೀರೆ ತಗೋ, ನಾನು ಆ ಸೀರೆ ತಗೋತೀನಿ, ಉಟ್ಕೋತೀನಿ ಅಂದ್ಕೊಂಡು ಇನ್ನೊಬ್ಬರಿಗೆ ಬೇರೆ ಸೀರೆ ಕೊಟ್ಟು ಮತ್ತೊಂದು ಸೀರೆನ ಅವರಿಂದ ನಾವು ತಗೊಳ್ಳೋದಾಗಲಿ ಮಾಡಬಾರ್ದು. ಆ ಸೀರೆನ ನನ್ನ ಮಗಳು ಸೊಸೆಗೆ ಬಿಟ್ಟು ಬೇರೆ ಯಾರಿಗೂ ಉಡೋದಕ್ಕೆ ಕೊಡಬೇಡಿ. ಖಂಡಿತವಾಗ್ಲೂ ಮದುವೆ ಮನೆಗಳಿಗೆ ಹೋದರೆ ಏ ನಿನ್ನ ಸೀರೆ ಚೆನ್ನಾಗಿದೆ ಕಣೆ, ನಾನು ಉಟ್ಕೋತೀನಿ ಅಂದ್ಕೊಂಡು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಖಂಡಿತ ಧಾರೆ ಸೀರೆಗಳನ್ನು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಉಟ್ಕೊಳ್ಳೋದಕ್ಕೆ ಕೊಡಬೇಡಿ. ಧಾರೆ ಸೀರೆ ಆಗಲಿ, ಹಪ್ಳಶಾಸ್ತ್ರದಾಗಲಿ, ವಿಳ್ಳೆಶಾಸ್ತ್ರ ಸೀರೆ ಆಗಲಿ, ಹೆಣ್ಣು ನೋಡೋಕೆ ಶಾಸ್ತ್ರ ಬರುತ್ತಲ್ಲ ಆ ಸೀರೆ ಆಗಲಿ, ನನ್ನ ಮನೆಯ ಸೊಸೆ, ನನ್ನ ಮಗಳು, ನಾನು ಹೆತ್ತ ಮಗಳು, ನನ್ನ ಮಗನ ಹೆಂಡತಿಗೆ ಅಧಿಕಾರ ಇರುತ್ತೆ ಹೊರತು ಬೇರೆ ಯಾರಿಗೂ ಇರೋದಿಲ್ಲ. ಅಷ್ಟು ವರ್ಷದ ತನಕ ಆ ಸೀರೆ ಇಟ್ಕೋಬೇಕಾ ಅಂದರೆ ಇಟ್ಕೊಳ್ಳೇಬೇಕು. ಇಟ್ಕೊಳ್ಳಿಲ್ಲ ಅಂತಂದರೆ ದರಿದ್ರ ಅನ್ನೋದು ಬರುತ್ತೆ. ಪ್ರತಿಯೊಂದನ್ನು ಲಕ್ಷ್ಮಿ ಇರ್ತಾಳೆ. ಮದುವೆನಲ್ಲಿ ತರ್ತಕ್ಕಂತಹ ಒಂದು ಬಟ್ಟೆಗಳಲ್ಲಿ, ಒಡವೆಗಳಲ್ಲಿ ಲಕ್ಷ್ಮಿ ಇರ್ತಾಳೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮದುವೆ ಅಂದರೆ ಮೂರು ಗಂಟಲ್ಲ. ಮದುವೆ ಅಂತಂದರೆ ಶಾಸ್ತ್ರಬದ್ಧವಾಗಿ ಯೋನಿಕೂಟ, ಗಣಕೂಟ, ತಾಳಿಕೂಟ, ಹೆಸರು ಬಳ ಎಲ್ಲವನ್ನು ಲೆಕ್ಕ ಹಾಕಿ ಮದುವೆನ ಕೂ ಒಂದು ಲೆಕ್ಕಾಚಾರವಾಗಿ ಮದುವೆ ಮಾಡಿರೋದು. ಮದುವೆ ಅಂದರೆ ಆಡಂಬರ ಅಲ್ಲ, ಮದುವೆ ಅಂದರೆ ಬಗೆ ಬಗೆ ಥರದ ತಿಂಡಿಗಳಲ್ಲ, ಮದುವೆ ಅಂದರೆ ದೊಡ್ಡ ಚೌಲ್ಟ್ರಿ ಅಲ್ಲ, ಮದುವೆ ಅಂದರೆ ಒಡವೆ ಅಲ್ಲ, ಮದುವೆ ಅಂದರೆ ಬಟ್ಟೆ ಬರೆ ಅಲ್ಲ, ಮದುವೆ ಅಂದರೆ ಮೂರು ಗಂಟು ಗಂಟುಗಳ ನಂಟು. ಮದುವೆ ಅಂತಂದ್ರೇ ಹೊಸ ಒಂದು ಮನಸ್ಸಿನ ಸಂಬಂಧಕ್ಕೆ ಒಂದು ಕೊಂಡಿಯ ನಂಟು ಅಂತಲೇ ಹೇಳ್ಬೋದು. ಈ ಮದುವೆಯಲ್ಲಿ ತರ್ತಕ್ಕಂತಹ ಪ್ರತಿಯೊಂದು ವಸ್ತುಗೂ ಪ್ರತಿಯೊಂದು ಅರ್ಥ ಇರುತ್ತೆ, ಪ್ರತಿಯೊಂದಕ್ಕೂ ಜೀವ ಇರುತ್ತೆ. ಎಷ್ಟು ವರ್ಷ ಆದರೂ ಆ ಜೀವ ಮಾಯ ಆಗೋದಿಲ್ಲ, ಅದನ್ನು ನೆನಪಲ್ಲಿಟ್ಕೊಳ್ಳಿ, ಆಯಿತಾ? ಇನ್ನು ಹುಷಾರು, ಜೋಪಾನ. ಇನ್ನು ಹೆಣ್ಮಕ್ಳುಗಳು ಒಡವೆ ಹಾಕ್ಕೊಂಡಿರ್ತೀವಿ, ತುಂಬ ಡಿಸೈನ್ ಚೆನ್ನಾಗಿರುತ್ತೆ. ಕೆಲವರು ನೋಡಿಬಿಟ್ಟು ಚೆನ್ನಾಗಿದೆ ಡಿಸೈನ್ ಅಂತಂದರೆ, ಇನ್ನು ಕೆಲವರು ಹೇ ಕಳ್ಕೊಡು ನೋಡ್ತೀನಿ ಅದನ್ನು, ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಯ್ಯೋ ನಮ್ಮ ಮನೆ ಹಿರೀಕರಲ್ವಾ, ಅಯ್ಯೋ ನಮ್ಮ ಪರಿಚಯದವರಲ್ವಾ, ಅಯ್ಯೋ ನನ್ನ ಅಕ್ಕನೋ ನನ್ನ ತಂಗಿನೋ ಅಲ್ವಾ ಅಂತ ನಮ್ಮ ಮೈ ಮೇಲಿರೋ ಧರ್ಸ ಧರಿಸಿರೋ ಅಂಥ ಒಡವೆನ ಕಳೆದು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಕೈಗೆ ಕೊಡಬಾರ್ದು. ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಎಲ್ಲವೂ ಅಡಗಿರುತ್ತೆ ಇನ್ನೊಬ್ಬರ ಮುಖದಲ್ಲಿ, ಮನಸ್ಸಲ್ಲಿ. ಯಾರ ಮನಸ್ಸು ಹೇಗಿರುತ್ತೋ ಗೊತ್ತಾಗೋದಿಲ್ಲ. ಯಾವ ಗಳಿಗೆನಲ್ಲಿ ಹೆಂಗೆ ಕಳೆದು ಇನ್ನೊಬ್ಬರ ಕೈ ಕೊಟ್ಟಿರ್ತೀವೋ ಹಾಗೆ ಹೊರಟೋಗ್ಬಿಡುತ್ತೆ. ಮತ್ತೊಂದು ಸಲ ಒಡವೆ ಮಾಡಿಸ್ಕೋಬೇಕಾದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ. ಡಿಸೈನ್ ಚೆನ್ನಾಗಿದೆಯಾ ಕಣ್ಣಿಂದ ನೋಡ್ಕೊ, ಅದಕ್ಕಿಂತ ಹೆಚ್ಚ ಬೇಕಾ ಫೋಟೋ ತಕೋ, ಯಾವುದೇ ಕಾರಣಕ್ಕೂ ಕಳೆದು ಮಾತ್ರ ನಾನು ಕೊಡಲ್ಲ ಅಂತಲೇ ಹೇಳಿ, ಇನ್ನು ಮುಲಾಜಿಲ್ದೇ ಹೇಳಿ ಅಂತ ಹೇಳ್ತೀನಿ. ಹುಷಾರು, ಆಯಿತಾ? ಇನ್ನು ಗಂಡ ಹೆಂಡತಿ ಗಂಡ ಹೆಂಡತಿ ಇವತ್ತು ಎಲ್ಲರೂ ಬೆಡ್ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಅಂತೂ ಇದ್ದೇ ಇರುತ್ತೆ. ತಪ್ಪು ಅಂತ ನಾನು ಹೇಳಲ್ಲ ಹೇಳಲ್ಲ ಬೆಡ್ರೂಮಲ್ಲಿ ಕನ್ನಡಿ ಇರೋ ತಪ್ಪ ಖಂಡಿತ ತಪ್ಪಲ್ಲ. ಆದರೆ ಕನ್ನಡಿನ ಯಾವ ಟೈಮಲ್ಲಿ ಮುಚ್ಚಬೇಕು ಗೊತ್ತಾ? ಗಂಡ ಹೆಂಡತಿ ಮಲಗೋ ಟೈಮಲ್ಲಿ, ಗಂಡ ಹೆಂಡತಿ ಜೊತೆ ಆಗೋ ಟೈಮಲ್ಲಿ, ಬೆಡ್ ಶೇರ್ ಮಾಡ್ಕೊಳ್ಳುವಾಗ ಕನ್ನಡಿಯಲ್ಲಿ ನಮ್ಮ ಶರೀರ ಕಾಣಬಾರ್ದು. ಯಾವತ್ತೇ ಆಗಲಿ ಹೆಣ್ಣು ತನ್ನ ಶರೀರನ ತಾನು ನೋಡ್ಕೋಬಾರ್ದಂತೆ. ಒಂದು ಹೆಣ್ಣು ಬೆತ್ತಲಾಗಿ ಸ್ನಾನ ಮಾಡಬಾರ್ದಂತೆ. ಒಂದು ತುಂಡು ಬಟ್ಟೆ ಮೈ ಮೇಲೆ ಇರಬೇಕಂತೆ. ಇದು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ, ಅದಕ್ಕೆ ಹೇಳ್ತಾ ಇರೋದು. ಗಂಡ ಹೆಂಡತಿ ಅಂತ ಸಂಬಂಧ ತುಂಬ ಪವಿತ್ರವಾದದ್ದು, ನಾಲ್ಕು ಗೋಡೆ ಮಧ್ಯದಲ್ಲಿರುವಂಥದ್ದು. ಆ ಒಂದು ಸಂಬಂಧ ಕನ್ನಡಿಯಲ್ಲಿ ಖಂಡಿತ ಕಾಣಿಸಿದ್ರೆ ದಾಂಪತ್ಯದಲ್ಲಿ ವಿರಸ ಬರುತ್ತೆ, ಗಂಡ ಹೆಂಡತಿ ಜಗಳ ಆಗುತ್ತೆ, ಜೊತೆಗೆ ದರಿದ್ರ ಅನ್ನೋದು ಬೆನ್ನಟ್ಟಿ ಬರುತ್ತೆ. ಹೌದು, ನಮ್ಮ ದೇಹದಲ್ಲಿ ಒಂದೊಂದು ಇರುವಂತಹ ಕಣಗಳು ಗಂಡನಿಂದ ಆಗಿರ್ಬೋದು, ಹೆಣ್ಣಿಂದ ಆಗಿರ್ಬೋದು, ಬರ್ತಕ್ಕಂತಹ ಒಂದೊಂದು ಒಂದು ಜೀವ ಹುಟ್ ಜೀವನ ಹುಟ್ಟಾಕೋ ಒಂದು ಕಣಗಳಿಗೆ ವಜ್ರ ಅಂತ ಹೇಳ್ತಾರೆ, ಜೀವ ಹುಟ್ಟಾಕೋ ಒಂದು ಕಣಗಳಿಗೆ ಬಿಂದು ಅಂತ ಹೇಳ್ತಾರೆ. ಅಷ್ಟು ಶ್ರೇಷ್ಠ ಭಾವನೆ ಆ ಒಂದು ಸಂಬಂಧಕ್ಕೆ ಇದೆ. ಆ ಒಂದು ಶ್ರೇಷ್ಠವಾದ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಆ ಸಂಬಂಧ ಯಾವತ್ತು ಕನ್ನಡಿಯಲ್ಲಿ ಕಾಣಿಸಿದಾಗ ಅದರ ಪ್ರತಿಬಿಂಬ ಇನ್ನೊಬ್ಬರಿಗೆ ನಾವು ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಹುಷಾರಾಗಿರಿ. ಯಾವತ್ತೂ ಒಂದು ದೊಡ್ಡ ಕನ್ನಡಿ ಇತ್ತು ಅಥವಾ ನಮ್ಮ ಕನ್ನಡಿ ಅಲ್ಲಿ ಕನ್ನಡಿ ನಮ್ಮ ಶರೀರ ಕಾಣಿಸ್ತಾ ಇದೆ ಅಂದರೆ ರಾತ್ರಿ ಮಲಗೋ ಟೈಮಲ್ಲಿ ಅದಕ್ಕೆ ಏನಾದರೂ ಪರದೆ ಬಿಡಿ, ಅಥವಾ ನೀವು ಏನಾದರೂ ಗಂಡ ಹೆಂಡತಿ ಜೊತೆಲಿ ಇದ್ದೀ ಇದ್ದೀರಾ ಅಂತಂದಾಗ ಫುಲ್ಲು ಆ ಕನ್ನಡಿಯನ್ನು ಕ್ಲೋಸ್ ಮಾಡಿ ಅದಕ್ಕೊಂದು ಪರದೆ ವ್ಯವಸ್ಥೆ ಮಾಡಿ ಆಮೇಲೆ ನೀವು ಮಲಗಬಹುದು. ಓಕೆನಾ? ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇದನ್ನು ಶಾಸ್ತ್ರಬದ್ಧವಾಗಿ ಹೇಳಿರೋದಕ್ಕೆ ನಾನು ಹೇಳ್ತಾ ಇರೋದು, ಅರ್ಥ ಆಗಿರಬೇಕು ಅಂತ ನಾನು ಅಂದ್ಕೊಳ್ತೀನಿ. ಹಾಗೆಯೇ ಸಾಮಾನ್ಯವಾಗಿ ಹೆಣ್ಮಕ್ಳು ದೇವ್ರ ಮನೆಯಲ್ಲಿ ಈ ಒಂದು ತಪ್ಪುಗಳಾದಾಗ ತುಂಬ ಭಯ ಪಡ್ತಾರೆ. ಏನು ಗೊತ್ತಾ, ದೇವ್ರ ಮನೆಯಲ್ಲಿ ಏನಾದ್ರು ಫೋಟೋ ಒಡೆದೋಯ್ತು ಅಂದರೆ ಹಾಂ ಅಮ್ಮ ಏನಾಯ್ತಪ್ಪ ಅಂತ ತುಂಬ ಭಯ ಪಡೋದು, ದೇವಸ್ಥಾನಗಳಿಗೆ ಹೋಗೋದು, ಶಾಸ್ತ್ರಗಳುಗಳೇದು ಕೇಳೋದು ಎಲ್ಲನೂ ಮಾಡ್ತಾರೆ. ದೇವರ ಫೋಟೋ ಒಡೆದೋಯ್ತು ಅಂದರೆ, ಅದು ಯಾವುದೇ ದೇವರ ಫೋಟೋದಲ್ಲಿ ಮನೆಯಲ್ಲಿ ಒಡೆದೋಯ್ತು ಅಂದರೆ ಫಸ್ಟು ನೀವೇನು ಮಾಡಿ ಗೊತ್ತಾ, ಮೊದಲು ಟೈಮ್ ನೋಡ್ಕೊಳ್ಳಿ. ಗ್ಲಾಸ್ ಒಡೆದೋದ ತಕ್ಷಣ ಕ್ಲೀನ್ ಮಾಡ್ತಾ ಕೂತ್ಕೋಬೇಡಿ, ಫಸ್ಟ್ ಹೋಗಿ ಟೈಮ್ ನೋಡ್ಕೊಳ್ಳಿ. ಟೈಮ್ ನೋಡಿಕೊಂಡು ರಾಹುಗಾಲನ, ಗುಳಿಗಾಲನ, ಯಮಗಂಡಕಾಲನ ನೋಡ್ಕೊಳ್ಳಿ. ಏನು ಇಲ್ಲ, ಏನು ತೊಂದರೆ ಇಲ್ಲ, ನಕ್ಷತ್ರ ಎಲ್ಲ ಚೆನ್ನಾಗಿದೆ ಅಂದರೆ ಭಯ ಪಡಬೇಡಿ. ಆದರೆ ಮೂರು ತಿಂಗಳ ತನಕ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಅಪಮಾನ, ಅವಮಾನ, ಅವಘಡ, ಹೇಳ್ದೆ ಕೇಳದೆ ಮಾನ ಮರ್ಯಾದೆ ತೆಗೆಯುವಂತಹ ಮಾತುಗಳು ಬರ್ಬೋದು, ಬೇರೆಯವರು ನಿಮ್ಮ ಮೇಲೆ ಅಪವಾದಗಳನ್ನು ಹೇಳ್ಬೋದು, ಜೀವ ಹೋಗುವಂಥದ್ದು ಬರ್ಬೋದು. ಎಲ್ಲದಕ್ಕೂ ರೆಡಿಯಾಗಿರ್ಬೇಕಾಗತ್ತೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆನೂ ಯೋಚನೆ ಮಾಡಿ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ಪ್ರಾಣನೇ ಹೋಗ್ಬೋದು, ಮಾನನೇ ಹೋಗ್ಬೋದು, ಅಥವಾ ಜೀವನನೇ ಮುರಿದು ಬೀಳಬಹುದು ಅಂತ ನಾನು ಹೇಳ್ತೀನಿ. ಹುಷಾರು. ಇನ್ನು ದೇವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇತ್ತೀಚೆಗೆ ಲ್ಯಾಮಿನೇಷನ್ ಮಾಡ್ತಕ್ಕ ಮಾಡಿರ್ತಕ್ಕಂತಹ ಫೋಟೋಗಳನ್ನು ಇಡ್ತಾರೆ. ಗಾಜಿನ ಒಂದು ಮರದ ಕಟ್ಟಿರುವಂತಹ, ಗಾಜಿನ ಒಂದು ಫ್ರೇಮ್ ಹಾಕ್ಸಿರುವಂತಹ ಫೋಟೋಗಳನ್ನು ಇಡಬೇಕು ದೇವ್ರ ಮನೆಯಲ್ಲಿ. ಯಾವುದೇ ಕಾರಣಕ್ಕೂ ರಟ್ಟಿಂದ ಲ್ಯಾಮಿನೇಷನ್ ಮಾಡಿರ್ತಕ್ಕಂತಹ ಫೋಟೋಗಳನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಡಿ. ಇದರಿಂದ ಖಂಡಿತವಾಗ್ಲೂ ನಿಜವಾಗಿಯೂ ಹೇಳ್ತೀನಿ ಸ್ನೇಹಿತರೆ, ಒಂದು ವಿಗ್ರಹನ ಇಟ್ಟು ಪೂಜೆ ಮಾಡಿ ಮಾಡಿಬಿಡಿ, ಬೇಡ ಅಂತ ಹೇಳಲ್ಲ. ಆ ಥರ ಏನಾದರೂ ಲ್ಯಾಮಿನೇಷನ್ ಮಾಡಿರುವಂಥ ಫೋಟೋಗಳೇನಾದರೂ ಇತ್ತು ಅಂತಂದರೆ ಖಂಡಿತ ಅದನ್ನು ತೆಗೆದು ನೀರು ಬಿಟ್ಟು ಗಾಜಿನ ಫೋಟೋ, ಗಾಜಿನ ಒಂದು ಫ್ರೇ ಇದು ಕಟ್ ಇದು ಮರದ ಕಟ್ಟನ್ನು ಹಾಕಿ, ಗಾಜನ್ನು ಹಾಕಿ, ಒಳಗಡೆ ಒಂದು ಕ್ಯಾಲೆಂಡರ್ ರೂಪದಲ್ಲಿ ಅಂಟಿಸಿ ಫೋಟೋ ಇಟ್ಟಿರ್ತಾರಲ್ಲ, ಅಂಥ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿ. ಖಂಡಿತವಾಗ್ಲೂ ನಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಾಮಾನ್ಯವಾಗಿ ನಾವು ತಲೆ ತಲೆ ಬಾಚ್ತೀವಿ ಅಲ್ವಾ, ತಲೆ ಕೂದಲನ್ನು ನಾವೇ ಬಾಚಣಿಗೆಯಿಂದ ತೆಗಿಬೇಕು. ಬಾಚಣಿಗೆಯಿಂದ ತೆಗೆದ ಮೇಲೆ ಆ ಕೂದಲನ್ನು ನಾವೇ ತಗೊಂಡೋಗಿ ಡಸ್ಟ್ಬಿನ್ನಾಗ ಹಾಕಬೇಕು. ನಾವೇನಾದರೂ ಕಸದ ಬುಟ್ಟಿಗೆ ಡಸ್ಟ್ಬಿನ್ಗೆ ಹಾಕಲಿಲ್ಲ, ಮಕ್ಕಳ ಕೈಗೆ ಏನಾದರೂ ಆ ಕ ಆ ಕೂದಲನ್ನ ಕೊಟ್ಟು ನೀನೇ ಅಥವಾ ನೀನೇ ಬಾಚಣಿಗೆಯಿಂದ ತೆಗೆದು ಆ ಕಸದ ಬುಟ್ಟಿಗೆ ಹಾಕು ಕೂದಲನ್ನ ಅಂತ ಕೊಟ್ಟರು ಸಹ, ಮಕ್ಕಳ ಕೈಲ ಕೂದಲು ತೆಗೆಸಿದ್ರೂ ಸಹ ಮನೆಗೆ ಒಳ್ಳೇದಾಗೋದಿಲ್ಲ. ನೆನಪಲ್ಲಿ ಇಟ್ಕೊಳ್ಳಿ, ಸಣ್ಣ ಪುಟ್ಟ ತಪ್ಪುಗಳು ಸಣ್ಣ ಪುಟ್ಟದು ಅಂತ ಕಡೆಗಣಿಸ್ಬೇಡಿ. ಜೀವನದಲ್ಲಿ ಕೆಲವೊಂದು ತಪ್ಪುಗಳು ತುಂಬ ದೊಡ್ಡ ತೊಂದರೆಗಳನ್ನು ಉಂಟು ಮಾಡುತ್ತೆ ಸ್ನೇಹಿತರೆ, ತುಂಬ ತುಂಬ ಉಂಟು ಮಾಡುತ್ತೆ. ಅರ್ಥ ಆಯ್ತಲ್ಲ ನಾನು ಹೇಳಿದ್ದು. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ಮನೆಯಲ್ಲಿ ಯಾವತ್ತೂ ಅರಿಶಿನ, ಮೆಣಸು, ಆಮೇಲೆ ಸಾಸಿವೆ, ಎಣ್ಣೆ ಜೊತೆಗೆ ಸುಣ್ಣ ಯಾವತ್ತೂ ಖಾಲಿ ಇಲ್ಲದೆ ಇದ್ರಂಗೆ ನೋಡ್ಕೊಳ್ಳಿ. ಯಾವತ್ತೂ ಖಾಲಿ ಆಗಬಾರ್ದು ಅದು. ಅವುಗಳು ಯಾವುದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಏನೇ ಕಷ್ಟ ಬಂದ್ರೂ ಇನ್ನೊಬ್ಬರಿಗೆ ಆ ವಸ್ತುಗಳನ್ನು ಕೊಡದೇ ಇರೋ ಹಾಗೆ ನೋಡ್ಕೊಳ್ಳಿ. ನೀವು ಅವ್ರು ಕೇಳಿದ್ರೂ ಸಹ ಖಂಡಿತ ಕೊಡೋಕೆ ಹೋಗಬೇಡಿ. ಇನ್ನು ಸಾಸಿವೆ ಸಾಸಿವೆ ಚೆಲ್ಲಬಾರ್ದು, ಮೆಣಸು ಚೆಲ್ಲಬಾರ್ದು. ಈ ಮೆಣಸು ಚೆಲ್ಲಿದ್ರೆ ಅಪಘಾತಗಳು, ಮನೆಯಲ್ಲಿ ಯಾರಿಗೋ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತಲೇ ಅರ್ಥ. ಅರ್ಥ ಆಯ್ತಲ್ಲ? ಎಣ್ಣೆ ಚೆಲ್ಲಿದ್ರೆ ಸಾವು ನೋವುಗಳಾಗುತ್ತೆ ಅಂತ ಅರ್ಥ. ಹುಷಾರಾಗಿರಿ. ಇನ್ನು ಅಡುಗೆ ದೇವ್ರ ಮನೆಯಲ್ಲಿ ಅರ್ಚನೆ ಮಾಡಿಸಿರೋ ಕುಂಕುಮನ ಕೆಲವರು ಏನು ಮಾಡ್ತಾರೆ, ತಗೊಂಬಂದು ಎಲ್ಲರಿಗೂ ತಗೊಳ್ಳಿ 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 ಹಚ್ಕೊಳ್ಳಿ ಅಂತ ಕೊಡ್ತಾರೆ. ಖಂಡಿತ ಕೊಡೋಕೆ ಹೋಗ್ಬೇಡಿ. ಯಾರು ಅರ್ಚನೆ ಮಾಡಿಸಿದಿರೋ ಅವ್ರ ಮನೆ ಮಂದಿ ಎಲ್ಲರೂ ಆ ಒಂದು ಕುಂಕುಮವನ್ನು ಇಟ್ಕೋಬೇಕು ಹೊರತು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಆ ಕುಂಕುಮವನ್ನು ಕೊಡಬಾರ್ದು. ಇನ್ನೊಬ್ಬರಿಗೆ ಕುಂಕುಮನ ಕೊಟ್ಟರೆ ಒಳ್ಳೇದಾಗೋದೇ ಇಲ್ಲ ಅಂತಲೂ ನಾನು ಹೇಳ್ತೀನಿ. ಸಾಮಾನ್ಯವಾಗಿ ಕೆಲವರು ಏನು ಮಾಡ್ತಾರೆ, ಚಾಕು, ಪಿನ್ನು, ಬ್ಲೇಡು, ಆಮೇಲೆ ಉಪ್ಪು ಇವೆಲ್ಲವನ್ನು ಕೈಯಿಂದ ಕೈಗೆ ಕೊಡ್ತಾರೆ. ಕೈಯಿಂದ ಕೈಗೆ ಕೊಟ್ಟಾಗ ಸಂಬಂಧಗಳು ಹಾಳಾಗುತ್ತೆ, ಸಂಬಂಧಗಳು ಬಿರುಕಲು ಬಿಟ್ಕೊಳ್ಳುತ್ತೆ, ಸಂಬಂಧದಲ್ಲಿ ಇರುಸು ಮುರುಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪಿನ್ನನ್ನು ಕೈ ಕೊಡಬೇಡಿ, ಸುಣ್ಣನ ಕೈ ಕೊಡಬೇಡಿ, ಆಮೇಲೆ ಉಪ್ಪಂತೂ ಕೊಡೋದಕ್ಕೆ ಹೋಗಬೇಡಿ, ಇನ್ನೊಬ್ರ ಕೈಯಿಂದ ಇನ್ನೊಬ್ರಿಗೆ ಕೊಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಇದ್ರ ಜೊತೆಗೆ ಮನೆ ಹತ್ರ ಬರ್ತಾರಲ್ವಾ, ಈ ಮಾರಮ್ಮನ ಹೊತ್ಕೊಂಡು ಬಾರ್ಕೋಲಲ್ಲೆಲ್ಲ ಹಿಂಗೆ ಚೌಟಿಲೆಲ್ಲ ಹೊಡ್ಕೊಂಡು ಬರ್ತಾರೆ, ಕಾವಿ ಬಟ್ಟೆ ಹಾಕ್ಕೊಂಡು ಬರ್ತಾರೆ, ಬುಡುಬುಡಿಕೆ ಹೇಳೋರು ಬರ್ತಾರೆ, ಅಮ್ಮ ಹಳೆ ಬಟ್ಟೆ ಯಾವ್ದಾರು ಇದ್ದರೆ ಕೊಡಮ್ಮ ಅಂತ ಕೇಳ್ಕೊಂಡು ಬರ್ತಾರೆ. ಯಾವುದೇ ಕಾರಣಕ್ಕೂ ದಯವಿಟ್ಟು ಬಟ್ಟೆಗಳನ್ನು ಕೊಡೋಕ್ಕೆ ಹೋಗಬೇಡಿ. ಬಟ್ಟೆಗಳನ್ನು ಕೊಟ್ಟರೆ ದರಿದ್ರ ಅನ್ನೋದು ಬರುತ್ತೆ, ಬಟ್ಟೆಗಳನ್ನು ಕೊಟ್ಟರೆ ಕೆಟ್ಟದಕ್ಕೆ ಅವರು ಉಪಯೋಗಿಸ್ಕೋಬೋದು. ಹಾಗಾಗಿ ನಮ್ಮ ಹಳೆ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ದಯವಿಟ್ಟು ಯಾರಿಗೂ ಕೊಡೋಕೆ ಹೋಗಬೇಡಿ. ಇನ್ನು ಪುಟ್ಟ ಪುಟ್ಟ ಮಕ್ಕಳಿದ್ರಂತೂ ಆ ಮಕ್ಕಳು ಬಟ್ಟೆಗಳು ಟೈಟ್ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ ಬಟ್ಟೆಗಳು, ನೀರು ಹಿಡ್ಕೊಳ್ಳೋದಕ್ಕೆ, ಪಾತ್ರೆ ಎಲ್ಲ ಹಿಡ್ಕೊಳ್ಳೋದಕ್ಕೆ, ಅಡುಗೆ ಮನೆ ಕೆಲಸಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ಅಡುಗೆ ಮನೆ ಕೆಲಸಕ್ಕೆ ನಾವು ಬಳಸ್ಕೋತೀವಿ. ಖಂಡಿತ ಮಕ್ಕಳು ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಬ ಅಡುಗೆ ಮನೆ ಕೆಲಸಕ್ಕೆ ಯೂಸ್ ಮಾಡ್ಕೋಬೇಡಿ.
ಇದರಿಂದ ಮಕ್ಕಳು ಏಳಿಗೆ ಆಗೋದಿಲ್ಲ, ಅನಾರೋಗ್ಯಕ್ಕೆ ಬೀಳುತ್ತೆ ಬೀಳ್ತವೆ. ಅಂದರೆ ಪದೇ ಪದೇ ಆರೋಗ್ಯ ತಪ್ತಾ ಇರೋದು, ಪದೇ ಪದೇ ಹುಷಾರು ತಪ್ತಾ ಇರೋದು, ಆ ಥರ ಎಲ್ಲ ಆಗುತ್ತೆ. ದಯವಿಟ್ಟು ಈ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ದರಿದ್ರ ಅನ್ ಅಂತಂದರೆ ದುಡ್ಡು ಕಾಸಿಂದ ಬರೋದಿಲ್ಲ, ದುಡ್ಡು ಕಾಸೇ ಅಲ್ಲ ಮುಖ್ಯ. ದರಿದ್ರ ಅಂತಂದರೆ ಇವೆಲ್ಲವೂ ಸೇರುತ್ತೆ. ಇವೆಲ್ಲವೂ ನಾವು ಸರಿ ಮಾಡ್ಕೊಂಡು ಹೋದರೆ ದರಿದ್ರ ಅನ್ನೋದು ನಾವು ಖಂಡಿತ ಬರೋದಿಲ್ಲ. ಇನ್ನೂ ತುಂಬ ಹೇಳೋದಿದೆ ಸ್ನೇಹಿತರೆ, ಹೇಳ್ತಾ ಹೋಗ್ತಾ ಇದ್ದರೆ ಒಂದೊಂದು ಒಂದೊಂದು ಪಾಯಿಂಟಲ್ಲೂ ನೂರು ನೂರು ಪಾಯಿಂಟ್ಗಳು ಸಿಗುತ್ತೆ. ನನಗೆ ಗೊತ್ತಿರೋಷ್ಟನ್ನು ಮಾತ್ರ ನಾನು ಹೇಳ್ತೀನಿ. ಇನ್ನೂ ಹೇಳಬೇಕು ಅಂದರೆ ಇನ್ನೂ ತುಂಬ ಟೈಮ್ ತಗೊಳುತ್ತೆ. ಸ್ನೇಹಿತರೆ, ಅವರೆಕಾಳು ಸಾಂಬಾರು ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ, ಮಾಮೂಲಿಯಾಗಿ ಎಲ್ಲ ಥರ ಮಸಾಲನೂ ಹಾಕಿ ಎಲ್ಲನೂ ಹುರ್ಕೊಂಡು ಮಾಡಿದ್ದೀನಿ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಜೀವನದಲ್ಲಿ ಸಂಪತ್ತು ಸುಖ ಅಂತನ್ನೋದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂತ ಕೆಲವರು ಹೇಳಿದ್ರೆ, ಇನ್ನೂ ಕೆಲವರು ಋಣಾನುಬಂಧ ಅಂತ ಹೇಳ್ತಾರೆ, ಇನ್ನೂ ಕೆಲವರು ಹೆಸರು ಬಲ ಅಂತ ಹೇಳ್ತಾರೆ, ಇನ್ನೂ ಕೆಲವರು ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕು ಅಂತ ಹೇಳ್ತಾರೆ. ನಿಜ, ಎಲ್ಲವೂ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಆಗಿರುತ್ತೆ. ಕೆಲವರು ಹೇಳ್ತಾರೆ ನಮ್ಮ ಜಾತಿ ನಮ್ಮ ಕುಲದಲ್ಲಿ ಶಾಸ್ತ್ರವಾಗಿ ಮದುವೆ ಮಾಡ್ಕೊಂಡಿರೋದೇ ಸರಿ, ಹಂಗೆ ಮಾಡ್ಕೋಬೇಕು ಅಂತಂದರೆ, ಇನ್ನೂ ಕೆಲವರು ಹೇಳ್ತಾರೆ ಶಾಸ್ತ್ರನೇ ನೋಡಲಿಲ್ಲ, ಅವನು ಓಡಿಸ್ಕೊಂಡೋದ, ಯಾವ ಜಾತಿನೋ ಯಾವ ಕುಲದವನೋ ಮದುವೆ ಮಾಡ್ಕೊಂಡ, ಈಗ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂತ ಇನ್ನೂ ಕೆಲವರು ಹೇಳ್ತಾರೆ. ಅಪ್ಪ ಅಮ್ಮ ನೋಡಿಕೊಂಡ್ರೆ ನಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ ಕೆಲವರು ಹೇಳಿದ್ರೆ, ಅವನ ಅಪ್ಪ ಅಮ್ಮನ ಕಾಲಲ್ಲೊದ್ದ, ಅಪ್ಪ ಅಮ್ಮನ ಅನ್ನನೇ ಹಾಕಲಿಲ್ಲ, ಅವನು ನೋಡು ಎಷ್ಟರ ಮಟ್ಟಿಗೆ ಹಣ ಆಸ್ತಿ ಇಟ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆದರೆ ಒಂದಂತೂ ನಿಜ, ಯಾರ್ಯಾರ ಮನಸ್ಸಲ್ಲಿ ಭಗವಂತ ಹೆಂಗೆಂಗೆ ನೋವು ಇಟ್ಟಿರ್ತಾನೆ. ಕೆಲವರು ಮೇಲ್ನೋಟಕ್ಕೆ ಚೆನ್ನಾಗಿದ್ದರೆ, ಇನ್ನು ಕೆಲವರು ಒಳನೋಟದಲ್ಲಿ ಒಳನೋಟಕ್ಕೆ ಚೆನ್ನಾಗಿರ್ತಾರೆ. ಮೇಲ್ನೋಟಕ್ಕೆ ಚೆನ್ನಾಗಿರೋರು ಒಳನೋಟದಲ್ಲಿ ಚೆನ್ನಾಗಿರಬೇಕು ಅಂತ ಏನಿಲ್ಲ, ಒಳನೋಟದಲ್ಲಿ ಚೆನ್ನಾಗಿರೋರು ಮೇಲ್ನೋಟಕ್ಕೆ ಚೆನ್ನಾಗಿರಬೇಕು ಅಂತ ಏನಿಲ್ಲ, ಎಲ್ಲವೂ ಬದಲಾಗಿರುತ್ತೆ. ಮುಖದ ನೇರಕ್ಕೆ ಯಾರೂ ಮಾತಾಡೋದು ಒಳ್ಳೇದಲ್ಲ. ಅವ್ರವ್ರು ಮಾಡಿರೋ ಕರ್ಮಕ್ಕೆ ಎಲ್ಲ ಪ್ರತಿಫಲವೂ ತನ್ನ ತಾನಾಗೆ ಸಿಗುತ್ತೆ. ನಾವು ಬೇಕು ಅಂದ್ರೂ ಸಿಗುತ್ತೆ, ಬೇಡ ಅಂತಂದ್ರೂ ಸಿಗುತ್ತೆ. ದರಿದ್ರ ಅನ್ನೋದನ್ನು ನಾವು ಕೇಳಿ ಕೇಳಿ ನಾವು ಪಡ್ಕೊಂಬರಲ್ಲ. ದರಿದ್ರ ಅಂತ ಗೊತ್ತಾದ ಮೇಲೆ ಅದನ್ನು ಯಾ ಅದನ್ನು ಹತ್ರಕ್ಕೆ ಸೇರಿಸ್ಕೊಳ್ಳೋಕ್ಕೂ ಯಾರೂ ಇಷ್ಟಪಡೋದಿಲ್ಲ. ಆ ತಪ್ಪುಗಳನ್ನು ಮಾಡೋದ್ರಿಂದ ತ ದರಿದ್ರ ಅನ್ನೋದು ಬರುತ್ತೆ ಅನ್ನೋದಾದರೆ ಆ ತಪ್ಪುಗಳನ್ನು ಯಾರೂ ಮಾಡೋದಿಲ್ಲ. ಆದರೆ ನಾನು ಹೇಳೋದೊಂದೇ, ದರಿ ದರಿದ್ರ ಅಂತನ್ನೋದು ಬರೀ ಇಷ್ಟರಿಂದ ಮಾತ್ರ ಬರುತ್ತಾ, ನೀವು ಹೇಳಿದ್ರಿಂದ ಮಾತ್ರ ಬರುತ್ತಾ, ಇನ್ಯಾವುದ್ರಿಂದನೂ ಬರೋದಿಲ್ವಾ ಅಂತಂದರೆ ಇನ್ನೂ ಮುಖ್ಯವಾಗಿರೋ ಒಂದು ಪಾಯಿಂಟ್ ಇದೆ, ಹೇಳ್ತೀನಿ ಕೇಳಿ. ಒಂದು ಹೆಣ್ಣು ಗಂಡನ ಬಿಟ್ಟು ಬೇರೆಯವರ ಸಂಬಂಧನ ಮಾಡಿದ್ರೆ ಅಥವಾ ಬೇರೆಯವ್ರ ಜೊತೆಗೆ ಅನೈತಿಕ ಸಂಬಂಧನ ಇಟ್ಕೊಂಡ್ರೆ, ಒಂದು ಗಂಡು ಗ ಹೆಣ್ಣನ್ನು ಗಂಡ ಹೆಂಡ್ತಿಯನ್ನು ಬಿಟ್ಟು ಬೇರೆಯವ್ರ ಜೊತೆಗೆ ಸಮ ಅನೈತಿಕ ಸಂಬಂಧ ಇಟ್ಕೊಂಡ್ರೆ ನಿಜವಾಗಿಯೂ ಲಕ್ಷ್ಮಿ ಆ ಜಾಗದಲ್ಲಿ ಇರೋದಿಲ್ಲ. ದರಿದ್ರ ಅನ್ನೋದು ಹಿಟ್ಟಾಡಿಸ್ಕೊಂಡು ಹಟ್ಟಾಡಿಸ್ಕೊಂಡು ಹೊಡೆದು ಒಂದು ಹೆಂಗೆ ಕೊಡ್ತಾಳೆ ಹೇಟು ಅಂದರೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಕೊಡ್ತಾಳೆ. ಮನಸ್ಸಿನ ಒಂದು ಲಕ್ಷ್ಮಿ ಓಡೋಗ್ತಾಳೆ, ಮೈಲಿಗೆ ಅನ್ನೋ ಲಕ್ಷ್ಮಿ ಸೇರ್ಕೊಡ್ತಾಳೆ. ಮನಸ್ಸು ಒಂದ್ಸಲಿ ಮೈಲಿಗೆ ಆಯಿತು ಅಂದರೆ, ಚಂಚಲ ಆಯಿತು ಅಂತಂದರೆ ಸಂಪಾದನೆ ಮಾಡೋ ದಾರಿನೂ ತೋರಿಸಲ್ಲ. ಮನೇಲಿರೋ ಮಹಾಲಕ್ಷ್ಮಿಯೂ ಸಹ ಕೆಟ್ಟದಾಗಿ ಕಾಣಿಸ್ತಾಳೆ ಗಂಡಗೆ. ಇನ್ನು ಗಂಡನ ಸವಾಸ ಬೇಡ ಅಂದ್ಬಿಟ್ಟು ಹೆಂಡತಿಯಾಗಿರೋಳು ಇನ್ನೊಬ್ಬರ ಸವಾಸ ಮಾಡೋದಕ್ಕೆ ಹೋದರೆ ಗಂಡ ಏನೇ ಮಾಡಿದ್ರೂ ತಪ್ಪಾಗಿ ಕಾಣಿಸುತ್ತೆ, ಆ ಕಡ್ಡಿನೂ ಗುಡ್ಡ ಹಾಗೆ ಕಾಣಿಸುತ್ತೆ. ನನ್ನವ್ವ ಒಂದು ಮಾತು ಹೇಳ್ತಿರೋದು ಹೇಳ್ತಾ ಇದ್ಲು, ಆದ್ರತನ ಅನ್ನೋದು ಮನೇಲಿ ಮೇಲೆ ನಿಂತ್ಕೊಂಡು ಕೂಗುತ್ತೆ, ಅದು ಗುಟ್ಟಾಗಿರೋದಿಲ್ಲ, ಹತ್ತಾರು ಜನಕ್ಕೆ ಕೇಳೋ ಹಂಗೆ ಮಾಡುತ್ತೆ, ಕಣ್ಣು ಕಟ್ಟಿರೋದಿಲ್ಲ ಅದಕ್ಕೆ. ನಿಜವಾಗಿಯೂ ನಾವು ಅನ್ಕೋತೀವಿ ಯಾರ ಕಣ್ಗೂ ಕಾಣಿಸಲ್ಲ ನಾವು ಆಡ್ತಿರೋ ನಾಟಕ ಅಂತ, ಮನೆ ಮೇಲೆ ನಿಂತ್ಕೊಂಡು ಕೂಗ್ತಾ ಇದ್ರೆ ಇಡೀ ಊರು ಜನ ನೋಡೋ ಹಂಗೆ ಮಾಡಿಬಿಡುತ್ತೆ. ಹುಷಾರು ಅನ್ನೋರು ಪ್ರತಿಯೊಬ್ರಿಗೂ. ಯಾಕೆಂದರೆ ಪ್ರೀತಿಸಿ ಓಡೋದವರು ನ್ಯಾಯ ನ್ಯಾಯ ಮಾಡೋದಕ್ಕೆ, ನ್ಯಾಯ ತೀರ್ಮಾನ ಮಾಡೋದಕ್ಕೆ ನಮ್ಮ ತಾತನ ಮನೆಗೆ ಬರ್ತಾಯಿದ್ದು. ಎಷ್ಟೋ ಮದುವೆ ಸಂಬಂಧಗಳು ಉಳಿಸಿದ್ದಾರೆ, ಎಷ್ಟೋ ಸಂಬಂಧಗಳಿಗೆ ಬೇಡ ಮದುವೆ ಮಾಡಿಕೊಟ್ಬಿಡು, ಏನೋ ಇಷ್ಟಪಟ್ಟಿದ್ದಾಳೆ, ಅವಳು ಯಾರಾದ್ರೇನು ಮಾ ಅವಳ ಜಾ ಅವಳ ದಾರಿ ಅವಳು ನೋಡ್ಕೋತಾಳೆ ಅಂದಾಗ್ಲೂ ಸಹ ಜಗಳ, ಕದನ, ಹೊಡೆದಾಟ, ಬಡದಾಟ ಎಲ್ಲವೂ ಆಗಿದೆ. ಯಾಕೆಂದರೆ ನ್ಯಾಯ ಅನ್ನೋದು ಅಷ್ಟು ಕಷ್ಟ ತೀರ್ಮಾನ ಮಾಡೋದು. ಆದರೆ ಅರ್ಥ ಗಂಭೀರವಾಗಿ, ನ್ಯಾಯ ಗಂಭೀರವಾಗಿ, ನ್ಯಾಯಬದ್ಧವಾಗಿ ಜೀ ಅದನ್ನು ನ್ಯಾಯ ತೀರ್ಮಾನ ಮಾಡಿದಾಗಲೇ ಅದು ಸರಿ ಹೋಗೋದು. ನ್ಯಾಯ ತೀರ್ಮಾನ ಮಾಡಿದವರು ಇಬ್ಬರಿಗೂ ನಾವು ಸಹಿ ಅನ್ನಿಸ್ಕೊಳ್ಳೋಕ್ಕಾಗೋದಿಲ್ಲ. ನ್ಯಾಯ ಸಿಕ್ತವರು ಹ್ಞೂ ಪರವಾಗಿಲ್ಲ ಕಣ ಇವಂದೇ ಸರಿ ಅಂದರೆ, ನ್ಯಾಯ ಸಿಗದೇ ಇದ್ದವ್ರು ಏನಂತ ಹೇಳ್ತಾರೆ, ಇವನು ಸರಿ ಇಲ್ಲ ಅಂತ ಹೇಳ್ತಾರೆ. ಅದೇ ನ್ಯಾಯ ಕರೆಕ್ಟಾಗಿ ಮಾಡಿದವರು ಒಂದು ಕಡೆ ಒಳ್ಳೇದಿರುತ್ತೆ, ಒಂದು ಕಡೆ ಕೆಟ್ಟದಿರುತ್ತೆ. ಎರಡು ಕಡೆಗೂ ಸರಿ ಸಮಾನವಾಗಿ ನ್ಯಾಯ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ ಹುಷಾರು. ಲಕ್ಷ್ಮಿ ಅಂದ ಮಾತ್ರಕ್ಕೆ ನಾನು ಆಗಲೇ ಹೇಳಿದ್ನಲ್ಲ, ನಾನು ಹೇಳಿದ್ರಲ್ಲೇ ಇರಬೇಕು ಅಂತಿಲ್ಲ, ಇರಲೂಬಾರ್ದು ಅಂತಿಲ್ಲ. ಮನಸ್ಸಿನಲ್ಲಿರ್ತಾಳೆ, ನಾವು ನಡೆ ನುಡಿನಲ್ಲಿರ್ತಾಳೆ, ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಂಡಿರ್ತೀವಲ್ಲ ಜೀವನ ಶೈಲಿ, ಅದರಲ್ಲಿರ್ತಾಳೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಮನಸ್ಸು ದೇಹ ಮೈಲಿಗೆ ಆದರೂ ಸಾಕಾಗೋದಿಲ್ಲ, ಮನಸ್ಸು ಮೈಲಿಗೆ ಆದ್ರೂ ದರಿದ್ರ ಬಂದು ಒಕ್ಕರ್ಸ್ಕೋತು ಅಂತಲೇ ಅರ್ಥ ಸ್ನೇಹಿತರೆ. ಖಂಡಿತ ಈ ವಿಡಿಯೋ ನೋಡಿ ತಪ್ಪಾಗಿ ಯಾರೂ ಭಾವಿಸಬೇಡಿ, ಯಾರೂ ಬೇಕು ಅಂತ ತಪ್ಪುದಾರಿ ಹಿಡಿಯೋದಿಲ್ಲ. ಯಾಕೆಂದರೆ ಜೀವನದಲ್ಲಿ ಕೆಲವೊಂದು ಸಂದರ್ಭಗಳು ಗೊತ್ತಿಲ್ಲದೇ ಕೆಲವೊಂದು ತಪ್ಪುಗಳಾದಾಗ ಆಗ್ತವೆ, ಇನ್ನೂ ಕೆಲವು ತಪ್ಪುಗಳು ಗೊತ್ತಿದ್ದು ಆಗ್ತವೆ, ಇನ್ನೂ ಕೆಲವು ತಪ್ಪುಗಳು ನಮ್ಗೆ ಅರಿವಿದ್ದು ನಮ್ಮ ಬೇ ಬೇಕಾಗಿರೋರಿಂದ ಬೇಡವಾಗಿರೋರಿಂದ ಕೆಲವೊಂದು ತಪ್ಪುಗಳು ನಡೆದೋಗ್ತವೆ. ಆದರೆ ಆ ತಪ್ಪುಗಳನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ, ಆ ತಪ್ಪುಗಳನ್ನು ಅಲ್ಲೇ ಬಿಡಬೇಕು. ಆ ತಪ್ಪುಗಳನ್ನ ಜೀವನ ಪೂರ್ತಿ ಹೇಳ್ಕೊಂಡು ಹೋಗೋದು ಹೇಳ್ಕೊಂಡು ಹೋಗೋದು ಬೇಡ. ತಪ್ಪುಗಳು ಇದ್ದ ಜಾಗದಲ್ಲಿ ಅದನ್ನು ಹಳ್ಳ ತೋಡಿ ಅಲ್ಲೇ ಹೂತಾಕಿ ಮೇಲೆ ಅದಕ್ಕೊಂದು ಹೂವಿನ ಗಿಡ ಹುಟ್ಟು ನಮ್ಮ ಜೀವನ ಮೇಲೆ ಒಂದು ಹೂವಿನ ಗಿಡ ನೆಟ್ಟು ನಮ್ಮ ಜೀವನದ ದಾರಿಯನ್ನು ಹೂವಿನ ಹಾಸಿಗೆಯಾಗಿ ನಾವು ಮಾಡ್ಕೋಬೇಕು ಹೊರತು ಖಂಡಿತ ಮುಳ್ಳಿನ ಹಾಸಿಗೆಯಾಗಿ ಖಂಡಿತ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಲೈಫಲ್ಲಿ ದರಿದ್ರ ಅಂದ ಮಾತ್ರಕ್ಕೆ ಪ್ರತಿಯೊಂದಕ್ಕೂ ಬೆರಳು ಮಾಡಿ ತೋರಿಸುವಂತಹ ಗಂಡು ತಾನು ಮಾಡೋ ತಪ್ಪುಗಳಿಂದ ದರಿದ್ರ ಬ ಬಂತು ಅಂತ ಎಲ್ಲೂ ಹೇಳಿರೋದು ಕೇಳಿಲ್ಲ, ಯಾವುದನ್ನು ಎಲ್ಲಿ ಯಾವ ಕಡೆಯಿಂದನೂ ಉಲ್ಲೇಖ ಮಾಡಿಲ್ಲ. ಆದರೆ ಒಂದು ಸಲ ಗಂಡು ದಾರಿ ತಪ್ಪಿತು ಅಂದರೆ ಆ ಮನೆ ಹಲ್ಲೋಲ ಕಲ್ಲೋಲ ಆಗುತ್ತೆ, ನಿಜವಾಗ್ಲೂ ಸರ್ವನಾಶ ಆಗುತ್ತೆ.
ಇದನ್ನು ಯಾರೂ ಹೇಳೋರು ಇಲ್ಲ, ಯಾರೂ ಕೇಳೋರು ಇಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, ಹೆಣ್ಣಾಗಲಿ ಗಂಡಾಗಲಿ ದಾರಿ ತಪ್ಪೋದಕ್ಕೆ ಹೋಗಬೇಡಿ. ಏನಾದರೂ ಹಪ್ಪಿ ತಪ್ಪಿ ತಪ್ಪುಗಳು ನಡೆದೋಗಿದ್ರೆ ಸರಿ ಮಾಡ್ಕೊಳ್ಳೋಕ್ಕೋ ಸರಿ ಮಾಡ್ಕೊಂಡು ನಡೆದ್ಬಿಡಿ. ಕೆಲವೊಂದು ಅನಿವಾರ್ಯ ಕಾರಣಗಳಿಂದ, ಕೆಲವು ಸಂದರ್ಭಗಳಿಂದ ನಡಿಬಾರ್ದಿದ್ದೆಲ್ಲ ನಡೆದೋಗಿರುತ್ತೆ. ಖಂಡಿತ ಅದನ್ನು ಅಲ್ಲೇ ಬಿಟ್ಟಾಕಿ ಅಂತ ಹೇಳ್ತೀನಿ. ಇಲ್ಲಿ ಯಾರು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ. ಸಿಕ್ಕಿರೋ ಒಂದು ಜೀವನನ ಅದೃಷ್ಟ ದುರಾದೃಷ್ಟ ಎರಡನ್ನೂ ಸರಿ ಮಾಡ್ಕೊಳ್ಳೋದು ಅಥವಾ ಎರಡನ್ನೂ ತಂದ್ಕೊಳ್ಳೋದು ನಾವೇನೆ. ನಮ್ಮ ಜೀವನ ನಾನೇ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.